ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟಾಕ್ಗೆ ಸ್ವಾಗತ. ನಾನು ಭಾವನಾ ನಾಗಯ್ಯ. ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ದಿನ ಬೆಳಗಾದ್ರೆ ಒಂದೊಂದು ಬೆಳವಣಿಗೆಗಳು ನಡೀತಾ ಇದೆ. ಬಿಜೆಪಿಯಲ್ಲಿ ಬಣ ಬಡಿದಾಟ ನಡೀತಾ ಇದೆ, ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ನಡೀತಾ ಇದೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ನಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಇತ್ತೀಚೆಗೆ ಅಗ್ರೆಸಿವ್ ಆಗಿದ್ರು, ಹೇಳಿಕೆಗಳ ಮೇಲೆ ಹೇಳಿಕೆ ಕೊಡ್ತಾ ಇದ್ರು. ಆದ್ರೆ ಈಗ ಕೆಲವೊಂದು ದಿನಗಳಲ್ಲಿ ಅವರ ಹೇಳಿಕೆಗಳು ಬಂದಿಲ್ಲ. ಎಲ್ಲಿ ಹೋದ್ರು ಸತೀಶ್ ಜಾರಕಿಹೊಳಿ ಅಂತ ನೋಡಿದ್ರೆ ಕುಮಾರಸ್ವಾಮಿ ಅವರನ್ನ ಭೇಟಿ ಆಗಿದ್ದಾರೆ. ಇದು ರಾಜ್ಯದಲ್ಲಿ ಈಗ ಸಂಚಲನ ಸೃಷ್ಟಿಸ್ತಾ ಇದೆ. ಯಾಕೆ ಸಡನ್ ಭೇಟಿ, ಯಾಕೆ? ಇದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಕಲೀಗ್ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
Prashant, ಎಲ್ಲರ ಫೋಕಸ್ ಈ ಕಡೆ ಈ ಕಡೆ ಇದ್ದಾಗ ಮಧ್ಯದಲ್ಲಿ ಸತೀಶ್ ಜಾರಕಿಹೊಳಿ ಕುಮಾರಸ್ವಾಮಿ ಅವರನ್ನ ಮೀಟ್ ಆಗಿದ್ದಾರೆ. ಏನು ಇದೊಂದು ದೊಡ್ಡ ಸರ್ಪ್ರೈಸ್
ರಾಜಕಾರಣದಲ್ಲಿ ನೋಡಿ, ಈ ರೀತಿಯ ಭೇಟಿಗಳು ಒಂದು ಹೊಸ ಸಂಚಲನವನ್ನು ಮತ್ತು ಒಂದು ಹೊಸ ರಾಜಕೀಯ ಸಮೀಕರಣಗಳ ಸಂಕೇತಗಳನ್ನು ಕೂಡ ಕೊಡ್ತವೆ. ನಂಗೆ ತುಂಬ ಚೆನ್ನಾಗಿ ನೆನಪಿರೋದು ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ರೇಣುಕಾಚಾರ್ಯ ಸೇರಿದಂತೆ ಹದಿನೆಂಟು ಶಾಸಕರು ಚೆನ್ನೈಗೆ ಹೋದರು. ಅದರಲ್ಲಿ ರೇಣುಕಾಚಾರ್ಯ ಕೂಡ ಹೋಗಿದ್ರು ಮೊದಲು. ಆಗ ಬೆಳಗಾ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಬಾಲಚಂದ್ರ ಜಾರಕಿಹೊಳಿ ಏನು ಇವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ರು, ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯನವ್ರ ಜೊತೆ ಮಾತಾಡ್ತಾರೆ, ನೀವಿಬ್ಬರು ಬೆಂಬಲ ಕೊಡ್ತೀರಿ, ಸರ್ಕಾರ ರಚಿಸ್ತೀರಿ ಅಂತ ಆದರೆ ಮಾತ್ರ ನಾನು ಹದಿನೆಂಟು ಶಾಸಕರನ್ನು ಕರ್ಕೊಂಬರ್ತೀನಿ ಅಂತ.
ಹ್ಮ್
ಈಗೇನು ಸಿದ್ದರಾಮಯ್ಯ ಮತ್ತು ಎಚ್ ಡಿ ಕುಮಾರಸ್ವಾಮಿ ಜಗಳ ಆಡ್ತಾ ಇರ್ತಾರೆ, ಆವಾಗ ಬಿ ಜೆ ಪಿಯ ವಿರುದ್ಧ ಒಟ್ಟಾಗಿದ್ದರು. ಈ ರೀತಿಯ ರಾಜಕಾರಣ ಯಾವತ್ತಿಗೂ ನಡೆಯುತ್ತೆ. ಇವತ್ತು ನೋಡಿ, ಕರ್ನಾಟಕ ರಾಜಕಾರಣದಲ್ಲಿ ನೀವು ಐದು ಧ್ರುವಗಳನ್ನು ಐಡೆಂಟಿಫೈ ಮಾಡ್ಬೋದು.
ಹ್ಮ್ ಹ್ಮ್
ಒಂದು ಸಿದ್ದರಾಮಯ್ಯ, ಅದರಲ್ಲೇ ಜಾರಕಿಹೊಳಿ ಮತ್ತು ರಾಜಣ್ಣ, ಸಂತೋಷ್ ಲಾಡ್, ಎಂ ಬಿ ಪಾಟೀಲ್, ಮಹಾದೇವಪ್ಪ ಇವರೆಲ್ಲ ಬರ್ತಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಇದ್ದಾರೆ, ಅದೊಂದು ಧ್ರುವವನ್ನಾಗಿ ನೀವು ಐಡೆಂಟಿಫೈ ಮಾಡಿ. ಬಿ ಜೆ ಪಿಯಲ್ಲಿ ಎರಡು ಧ್ರುವಗಳಿವೆ, ಒಂದು ವಿಜಯೇಂದ್ರ ಮತ್ತೊಂದು ಯತ್ನಾಳ್, ಇನ್ನೊಂದು ಕಡೆ ಕುಮಾರಸ್ವಾಮಿ.
ಹ್ಮ್
ಈ ಐದು ಧ್ರುವಗಳ ನಡುವೆ ಪಾಲಿಟಿಕ್ಸ್ ಹೇಗೆ ನಡೆಯುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಕುಮಾರಸ್ವಾಮಿ ಮತ್ತು ಸತೀಶ್ ಜಾರಕಿಹೊಳಿ ಅವರ ಭೇಟಿಯನ್ನು ಔಪಚಾರಿಕ ಭೇಟಿ ಅಂತ ತೆಗೆದುಕೊಳ್ಳೋಕ್ಕಾಗಲ್ಲ. ಯಾಕಂದರೆ ರಮೇಶ್ ಜಾರಕಿಹೊಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರವನ್ನು ರಮೇಶ್ ಜಾರಕಿಹೊಳಿ ತೆಗೆದಿದ್ದೇ ಡಿ ಕೆ ಶಿವಕುಮಾರ್ ಮೇಲಿರೋ ಸಿಟ್ಟಿನ ಕಾರಣದಿಂದ. ಅವ್ರಿಗೇನು ಕುಮಾರಸ್ವಾಮಿ ಮೇಲೆ ಸಿಟ್ಟಿರಲಿಲ್ಲ, ಡಿ ಕೆ ಶಿವಕುಮಾರ್ ಮೇಲೆ ಸಿಟ್ಟಿನ ಕಾರಣದಿಂದ ಅವರು ಬಿ ಜೆ ಪಿಗೆ ಹದಿನೇಳು ಶಾಸಕರನ್ನು ಕರ್ಕೊಂಡು ಹೋದರು. ನೀವು ಕರ್ನಾಟಕ ರಾಜಕಾರಣದ ಹದಿನೈದು ವರ್ಷಗಳ ಇತಿಹಾಸವನ್ನು ಗಮನಿಸಿದ್ರೆ ಯಾವಾಗ ಯಾವಾಗ ಯಾವ್ಯಾವ ಪಾರ್ಟಿಗಳಿಂದ ಶಾಸಕರು ಹೋಗಿದಾರಲ್ಲ, ಅದರಲ್ಲಿ ಜಾರಕಿಹೊಳಿ ಪಾತ್ರ ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬಾಲಚಂದ್ರ ಜಾರಕಿಹೊಳಿ ಪಾತ್ರ ಇತ್ತು, ನಂತರ ಅದು ಮ್ಯಾಟರ್ ಸುಪ್ರೀಂ ಕೋರ್ಟ್ಗೆ ಹೋಯಿತು.
ಹ್ಮ್ ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ನಲ್ಲಿ ಹದಿನೇಳು ಶಾಸಕರ ಅನರ್ಹತೆಯನ್ನು ರದ್ದುಗೊಳಿಸಲಾಯಿತು, ಅನರ್ಹಗೊಂಡಿದ್ದರು ಹದಿನೇಳು ಶಾಸಕರು. ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಮೇಶ್ ಜಾರಕಿಹೊಳಿ ಪಾತ್ರ ಇದೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸತೀಶ್ ಜಾರಕಿಹೊಳಿ ಅದೇ ಪಾತ್ರವನ್ನು ನಿರ್ವಹಿಸ್ತಾರಾ ಅಂತಕ್ಕಂಥದ್ರ ಬಗ್ಗೆ ಅತಿ ಹೆಚ್ಚು ಕುತೂಹಲ ಇದೆ. ಯಾವಾಗ ಆ ಸ್ಥಿತಿ ಯಾವಾಗ ಬರ್ಬೋದು? ಒಂದು ವೇಳೆ ಕಾಂಗ್ರೆಸ್ನ ಹೈಕಮಾಂಡ್ ಡಿ ಕೆ ಶಿವಕುಮಾರರ ಅಕ್ಟೋಬರ್ ಮೂವತ್ತೊಂದರ ಡೆಡ್ಲೈನ್ ಏನಿದೆ ಅದನ್ನು ಒಪ್ಪಿಕೊಂಡು ಡಿ ಕೆ ಶಿವಕುಮಾರರನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅಂತಕ್ಕಂಥದ್ದು ಏನಾದರೂ ಹೊರಟ್ರೆ ಆಗ ಸತೀಶ್ ಜಾರಕಿಹೊಳಿ ಏನು ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ. ನಾವು ಪದೇ ಪದೇ ಇದನ್ನು ಹೇಳಿದ್ವಿ, ಕರ್ನಾಟಕದ ರಾಜಕಾರಣ may go like a Maharashtra ಅಂತ.
ಹ್ಮ್ ಹ್ಮ್ ಹ್ಮ್
ಮಹಾರಾಷ್ಟ್ರದಲ್ಲೂ ಹೀಗೆ ಆಯಿತು, ಎರಡು ಪ್ಲಸ್ ಎರಡು ಪಾರ್ಟಿಗಳಿದ್ವು. ಒಂದು ಕಡೆ ರಾಷ್ಟ್ರವಾದಿ ಕಾಂಗ್ರೆಸ್ ಇತ್ತು, ಇನ್ನೊಂದು ಕಡೆ ಬಿ ಜೆ ಪಿ ಶಿವಸೇನಾ ಇತ್ತು. ಅದು ಎಲ್ಲ ಒಡೆದು ಇವತ್ತು ಎಷ್ಟು ಪಾರ್ಟಿಗಳಾಗಿವೆ ಅಲ್ಲಿ?
ಹ್ಮ್ ಹ್ಮ್ ಹ್ಮ್
ಒಂದು ಕಡೆ ಮೂರು, ಇನ್ನೊಂದು ಕಡೆ ಮೂರು, ರಾಜ್ ಠಾಕ್ರೆದೊಂದು ಪಾರ್ಟಿ, ಅಗಾಡಿ ವಂಚಿತ್ ಪಾರ್ಟಿ, ಎಂಟು ಪಾರ್ಟಿಗಳಿವೆ ಮೇನ್ ಸ್ಟ್ರೀಮಲ್ಲಿ. ಕರ್ನಾಟಕದ ರಾಜಕಾರಣ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ ಆಗೋಲ್ವಾ ಅನ್ನೋದರ ಮೇಲೆ ಕಾಂಗ್ರೆಸ್ ಒಡೆಯತ್ತಾ, ವಿಜೇಂದ್ರರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರಾ ಮಾಡಲ್ವಾ ಅನ್ನೋದರ ಮೇಲೆ ಬಿ ಜೆ ಪಿ ಒಡೆಯತ್ತಾ, ಕುಮಾರಸ್ವಾಮಿ ಆಗ ಏನು ಮಾಡ್ತಾರೆ, ಇದು ಮುಂದಿನ ರಾಜಕಾರಣದ ದೃಷ್ಟಿಯಿಂದ ಬಹಳ ಮುಖ್ಯ ಆಗುತ್ತೆ.
ಹ್ಮ್
ಆ ದೃಷ್ಟಿಕೋನದಲ್ಲಿ ಇವತ್ತು ಸತೀಶ್ ಜಾರಕಿಹೊಳಿ ಮತ್ತು ಕುಮಾರಸ್ವಾಮಿ ಅವರ ಭೇಟಿ ಏನಿದೆ ಅದು ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಯಾಕಂದರೆ ನೋಡಿ, ಮೊನ್ನೆ ರಾಜಣ್ಣ ಮ್ಯಾಟರ್ ಪ್ರಸ್ತಾಪ ಆಯಿತು.
ಹ್ಮ್ ಹ್ಮ್ ಹ್ಮ್
You just connect the dots. ಯಾರ ವಿಷಯವನ್ನು ಪ್ರಸ್ತಾಪಿಸಿದ್ರು? ಬಸನಗೌಡ ಪಾಟೀಲ್ ಯತ್ನಾಳ್.
Patil Yatnal.
ಯಾರವ್ರಿಗೆ ಆತ್ಮೀಯರು? ಯಾರವರು? ರಮೇಶ್ ಜಾರಕಿಹೊಳಿ ಅವ್ರಿಗೆ ಆತ್ಮೀಯರು. ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರಸ್ತಾಪಿಸಿದ ವಿಷಯದಲ್ಲಿ ಏಕಾಏಕಿ ರಾಜಣ್ಣ ಬಂದು ಒಂದು ಹೇಳಿಕೆಯನ್ನು ಕೊಟ್ಟರು. ರಾಜಣ್ಣ ಯಾರಿಗ ಆತ್ಮೀಯರು? ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಎಷ್ಟೇ ಪೊಲಿಟಿಕಲಿ ವಿರೋಧ ಅಂತ ಹೇಳ್ಕೊಂಡ್ರು ಕೂಡ ಸತೀಶ್, ರಮೇಶ್, ಬಾಲಚಂದ್ರ, ಲಖನ್ ಇವರೆಲ್ಲರೂ ಒಂದೇ, ಪೊಲಿಟಿಕಲಿ ಅವರು ಒಂದೇ.
Hmm
ಆ ಕಾರಣದಿಂದ ಸತೀಶ್ ಜಾರಕಿಹೊಳಿ ಅವರ ಕುಮಾರಸ್ವಾಮಿ ಜೊತೆಗಿನ ಭೇಟಿ ಸಾಕಷ್ಟು ಮಹತ್ವವನ್ನು ಕೆರಳಿಸುತ್ತೆ. ನಾಳೆ ಏನೋ ಆಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಪಾಲಿಟಿಕ್ಸ್ನಲ್ಲಿ ಒಂದು ಭೇಟಿ ಆದ ತಕ್ಷಣ ಏನೋ ಆಗ್ಬಿಡುತ್ತೆ ಅಂತಕ್ಕಂಥದ್ದಿರಲ್ಲ. ಆದರೆ ಈಗ ನೋಡಿ, ಡಿ ಕೆ ಶಿವಕುಮಾರ್ ಮೊನ್ನೆ ಏನು ತೋರಿಸಿದ್ರು? ಕುಂಭಮೇಳಕ್ಕೆ ಹೋಗಿ, ಈಶಾ ಫೌಂಡೇಶನ್ಗೆ ಹೋಗಿ ಏನು ತೋರಿಸಿದ್ರು? ಒಂದು ವೇಳೆ ನನ್ನನ್ನು ಮುಖ್ಯಮಂತ್ರಿ ಮಾಡದೇ ಇದ್ದರೆ I may have a option to go to B J P or take support from B J P. ಇವತ್ತು ಸತೀಶ್ ಜಾರಕಿಹೊಳಿ ಕೂಡ ಅದೇ ಮೆಸೇಜ್ ಕೊಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿದ್ದ್ಯಾಕೆ?
we have an option.
If at all high command takes a decision, ನಮಗೂ ಒಂದು ಆಪ್ಷನ್ ಇದೆ. ಇವತ್ತು ಕುಮಾರಸ್ವಾಮಿ ಬಳಿ ಹತ್ತೊಂಬತ್ತು ಶಾಸಕರಿರ್ಬೋದು, ಆದರೆ ಕುಮಾರಸ್ವಾಮಿಗೆ ಒಂದು ಸ್ಟಿಚಿಂಗ್ ಟುಗೆದರ್ನ ಕೆಪಾಸಿಟಿ ಇದೆ.
ಹೌದು,
ಬಿ ಜೆ ಪಿ ಹೈಕಮಾಂಡ್ ಜೊತೆ ರೀಚ್ ಔಟ್ ಆಗ್ತಕ್ಕಂಥ ಕೆಪಾಸಿಟಿ ಇದೆ. ಈಗ ಸೆಂಟ್ರಲ್ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ. ಆ ದೃಷ್ಟಿಕೋನದಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ಕುಮಾರಸ್ವಾಮಿ ಅವರ ಭೇಟಿ ಮಹತ್ವ. ಮತ್ತು ಕುಮಾರಸ್ವಾಮಿಗೆ ಒಂದೊಂದು, ನಾನು ನೀವು ಎರಡು ಸಾವಿರದ ಆರರಿಂದ ನೋಡ್ಕೊಳ್ತಾ ಬನ್ನಿ, ರಾಜಕಾರಣದಲ್ಲಿ ಏನಾದರೂ ಸಣ್ಣ ಆ ಕಡೆ ಈ ಕಡೆ ಆದರೆ ಅವರು ಆ ಸಂಚಲನದ ಪಾಲಿಟಿಕ್ಸಲ್ಲಿ ಮುಂಚೂಣಿಗೆ ಬಂದುಬಿಡ್ತಾರೆ. ಕುಮಾರಸ್ವಾಮಿಯವರ ಒಂದು ಸ್ವಭಾವ ಅದು.
ಸ್ವಭಾವ
ಅನೇಕ ಬಾರಿ ಅವ್ರಿಗೆ ಆ ಸ್ವಭಾವದಿಂದ ಏಟು ಆಗಿದೆ, ಅನೇಕ ಬಾರಿ ಆ ಸ್ವಭಾವದಿಂದ ಅವ್ರು ಲಾಭನೂ ಆಗಿದೆ.
ಲಾಭನೂ ಆಗಿದೆ.
ಆದರೆ ಅವರು ಮುಖ್ಯಮಂತ್ರಿ ಆಗಿದ್ದೇ ಆ ಸ್ವಭಾವದಿಂದ. ಆದರೆ ಒಂದು ನೋಡಿ ಭಾವನಾ, ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಯಾರಿಬ್ಬರಿಗೆ ಅತ್ಯಂತ ಕಠಿಣ ಆಗ್ಬೋದು? That is Jarkiholi family and Kumaraswamy. ಯಾಕಂದರೆ ಒಕ್ಕಲಿಗ ಒಬ್ಬ ಮುಖ್ಯಮಂತ್ರಿ ಆದರೆ J D S will be having no future at all. ಯಾಕಂದರೆ ಒಬ್ಬ ಒಕ್ಕಲಿಗ ಮುಖ್ಯಮಂತ್ರಿ ಆದಾಗ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜೆ ಡಿ ಎಸ್ ಇನ್ನೂ ಶ್ರಿಂಕ್ ಆಗ್ಬೋದು.
ಶ್ರಿಂಕ್ ಆಗತ್ತೆ.
Jarkiholi is not comfortable with D K Shivakumar. ಇಡೀ ಜಾರಕಿಹೊಳಿ ಫ್ಯಾಮಿಲಿ ನೋಡಿ, ರಮೇಶ್, ಬಾಲಚಂದ್ರ,
ಅಲ್ಲ, ಯಾಕೆ ಅನ್ನೋದಕ್ಕೆ ರೀಸನ್ಸ್ ಇದೆ, ಎದುರುಗಡೆ ರೀಸನ್ಸ್ ಇದೆ.
ಅವ್ರದ್ದೇ ರೀಸನ್ಸ್ ಇವೆ. ಆ ಕಾರಣದಿಂದ ಇವರಿಬ್ಬರ ಭೇಟಿ ಏನಿದೆ ಅದು ಪೊಲಿಟಿಕಲಿ ಒಂದು ಸಂಚಲನ, ಒಂದು ಮಹತ್ವ ಅದಕ್ಕಿದೆ. ಆದರೆ ಏನೇ ಆಗೇ ಬಿಡ್ತು ಅಂತ ನನಗೆ ಅನಿಸ್ತಾ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಗೇಮ್ಗಳನ್ನು ಆಡ್ತಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಪೋಸ್ಚರಿಂಗ್ಗಳನ್ನು ದಿಲ್ಲಿಗೆ ತೋರಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ,
ಅಂದರೆ ಯಾರ್ಯಾರಿಗೆ ಏನೇನು ಆಪ್ಷನ್ಸ್ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದಾರೆ.
ತೋರಿಸ್ತಾ ಇದ್ದಾರೆ.
ಅಂದರೆ ನಮ್ಮನ್ನ ನೀವು ಕಡೆಗಣಿಸೋ ಹಾಗಿಲ್ಲ ಅನ್ನೋ ಸ್ಪಷ್ಟ ಸಂದೇಶ ತೋರಿಸ್ಕೊಡ್ತಾ ಇದ್ದಾರೆ.
ಇಡೀ ಹನಿ ಟ್ರ್ಯಾಪ್ನ ಪ್ರಕರಣ ಭಾವನಾ ಏನು ಹೇಳ್ತಾ ಇದೆ, ಇದು ಕೇವಲ ಪೊಲಿಟಿಕಲಿ ಮಾತ್ರ ಉಳಿದಿಲ್ಲ, it has gone personal.
ಹ್ಮ್ hmm Personal.
So ಇವತ್ತು ಇವತ್ತು ಕೂತು ನನಗನ್ಸುತ್ತೆ ಹನಿ ಟ್ರ್ಯಾಪ್ನ ಪ್ರಕರಣದ ನಂತರ ಒಬ್ಬರನ್ನೊಬ್ಬರನ್ನು ತಡಿಲಿಕ್ಕೆ ಡಿ ಕೆ ಶಿವಕುಮಾರ್ ಇರಲಿ, ಸತೀಶ್ ಜಾರಕಿಹೊಳಿ ಇರಲಿ, ಯಾವ ಹಂತಕ್ಕೂ ಕೂಡ ಹೋಗ್ತಾರೆ. ಅದು ಅಕ್ಟೋಬರ್ ನವೆಂಬರ್ನಲ್ಲಿ ಗೊತ್ತಾಗುತ್ತೆ ಯಾವ ಹಂತಕ್ಕೆ ಹೋಗ್ಬೋದು ಅಂತ.
ಹ್ಮ್ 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 ಈ ಇಯರ್ ಎಂಡ್ ಇರುತ್ತಲ್ಲ, ಅದು ಪೊಲಿಟಿಕಲಿ ನಾರ್ಮಲ್ ಇರೋದಿಲ್ಲ. ಏನೋ ಹೊಸತನ ಬರಬಹುದು ಅಥವಾ ಜಗಳಗಳು ಜಾಸ್ತಿ ಆಗಬಹುದು. ಏನಾಗುತ್ತೆ ಅನ್ನೋದು ಸದ್ಯಕ್ಕೆ ಇಂಟ್ರೆಸ್ಟಿಂಗ್ ಆಗಿ ನಾವು ನೀವು ಕಾಯ್ತಾ ಇರಬೇಕು. ಆದರೆ ಅದಕ್ಕೆ ಪೀಠಿಗೆಗಳಿವೆಲ್ಲ, ಇವೇನು ಡೆವಲಪ್ಮೆಂಟ್ಸ್ ನಡೀತಾ ಇದೆಯಲ್ಲ, ಒಂದೊಂದು ಒಬ್ಬೊಬ್ಬರ ಭೇಟಿನೋ ಅಥವಾ ಒಬ್ಬೊಬ್ಬರ ಹೇಳಿಕೆನೋ, mind Games, ಒಂದೊಂದು ಪೀಠಿಗೆಗಳನ್ನ ಹಾಕ್ತಾ ಇದ್ದಾರೆ.
Mind games you can call it.
ಅಂದ್ರೆ ಇಲ್ಲಿಂದ ಒಂದು ಒಂದು ಕಾಳಾಕೋದು ಅಂತಾರಲ್ಲ ಹಂಗೆ ರಾಜಕೀಯದಲ್ಲಿ ಇವಾಗ ಎಲ್ಲರೂ ತಮ್ಮ ತಮ್ಮ ಆಟಗಳನ್ನ ಆಡೋದಕ್ಕೆ ಶುರು ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ಪ್ರಶಾಂತ್.
Thank you, thank you very much.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.